ಜೆ ಡಿ ಎಸ್ ಮುಖಂಡ ಆವಾಗಿ ನಾನು ಜೆ ಡಿ ಎಸ್ ಅಲ್ಲಿ ಬೆಳ್ಕೊಂಡಿದ್ದೀನಿ ನಮ್ಮ ಅಪ್ಪ ನಮ್ಮಮ್ಮ ನಮ್ಮ ತಾತ ಅವ್ರ ಇವ್ರ ಗಂಟು ಜೆ ಡಿ ಎಸ್ ಅಲ್ಲಿ ಬಂದಿದ್ದೀವಿ ಆದ್ರೂ ಆದರೂ ನಾನು ಮುಸ್ಲಿಮ್ಸ್ ಆಗಿದ್ದರೂ ಕೂಡ ಸಿ ಎನ್ ಮಂಜುನಾಥ್ ಅವರು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಯಾಗಿ ಮಂಜುನಾಥ್ ಅವ್ರಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರಿಗೆ ಗೆಲುವಿಗಾಗಿ ನಾನು ಮಾಧಿನ ಬೆಟ್ಟದಲ್ಲಿ ಸಿ ಎನ್ ಮಂಜುನಾಥ್ ಅವರು ಗೆದ್ದರೆ ಮುಡಿ ಎಂದು ಅರಿಕೆ ಹೊತ್ತಿದ್ದೇನೆ ಆದುದರಿಂದ ಅವರು ಗೆದ್ದಿದ್ದಾರೆ ಅದಕ್ಕೋಸ್ಕರ ನನ್ನ ಇರೋದಿಲ್ಲ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮಿ ತರ ಇದ್ದೀವಿ ಅವ್ರು ಅದಕ್ಕೋಸ್ಕರ ನಾನು ಬಂದು ಮುಡಿ ಕೊಡಬೇಕು ಅಂತ ಅರಿಕೆ ಹೊತ್ಕೊಂಡಿದ್ದೀನಿ ಮಾದೇಶ್ವರ ಬೆಟ್ಟದಲ್ಲಿ ಬಂದು ಮುಡಿಯನ್ನು ಕೊಟ್ಟಿದ್ದೇನೆ ನನ್ನ ಅರಿಕೆನು ತಿಳಿಸಿದ್ದೇನೆ ವಿಡಿಯೋ ಮಂಜುನಾಥ್ ಜೈ ಮಂಜೈ ಮಂಜಣ್ಣ ಜೈ ಮಂಜಣ ನಾನು ತಾಗಿ ನನಗೆ ಜೆ ಡಿ ಎಸ್ ಮುಖಂಡ ಆವಾಗಿ ಜೆ ಡಿ ಎಸ್ ಅಲ್ಲಿ ಬೆಳ್ಕೊಬೇಕು ನಮ್ಮ ಅಪ್ಪ ನಮ್ಮಮ್ಮ ನಮ್ಮ ತಾತ ಅವರು ಇವ್ರ ಗಂಟೆ ಜೆ ಡಿ ಎಸ್ ಅಲ್ಲಿ ಬಂದಿದ್ದೀವಿ ಆದ್ರೂ ಆದರೂ ನಾನು ಮುಸ್ಲಿಮ್ಸ್ ಆಗಿದ್ದರು ಕೂಡ ನನಗೆ ಸಿ ಎನ್ ಮಂಜುನಾಥ್ ಅವರು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಯಾಗಿ ಮಂಜುನಾಥ್ ಅವ್ರಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರಿಗೆ ನಾನು ಮಾಲೇಶ್ವರ ಬೆಟ್ಟದಲ್ಲಿ ಸಿ ಎಂಜುನಾಥ್ ಅವರು ಗೆದ್ದರೆ ಮುಡಿ ಕೊಡುತ್ತೇನೆ ಎಂದು ಅರಿಕೆ ಹೊತ್ತಿದ್ದೇನೆ ಆದುದರಿಂದ ಅವರು ಗೆದ್ದಿದ್ದಾರೆ ಅದಕ್ಕೋಸ್ಕರ ನನ್ನ ಅಕ್ಕಪಕ್ಕದಲ್ಲಿ ಪಕ್ಕದಲ್ಲಿಲ್ಲ ಎಲ್ಲ ಹಿಂದೂ ಮುಸ್ಲಿಮ್ಗೆಲ್ಲ ಅಣ್ಣ ತಂದಿ ತರ ಇದ್ದೀವಿ ನಾವು ಅದಕ್ಕೋಸ್ಕರ ನಾನು ಬಂದು ಮುಡಿ ಕೊಡಬೇಕು ಅಂತ ಅರಿಕೆ ಹೊತ್ಕೊಂಡಿದ್ದೀನಿ ಮಾಲೇಶ್ವರ ಬೆಟ್ಟದಲ್ಲಿ ಬಂದು ಮುಡಿಯನ್ನು ಕೊಟ್ಟಿದ್ದೇನೆ ನನ್ನ ಅರ್ಕೆಯನ್ನು ತೀರಿಸುತ್ತಿದ್ದೇನೆ ಮಂಜುನಾಥ್ ಜೈ ಮಂಜುನಾಥ